ಲಕ್ಷ್ಮೇಶ್ವರ ಪಟ್ಟಣದ ಬ್ರಹ್ಮದೇವರ ಸರ್ಕಲ್ ಹತ್ತಿರ ಅಂಜುಮನ್ ಕಮಿಟಿಯವರು ಅತಿಕ್ರಮವಾಗಿ ತಗಡಿನ ಶೆಡ್ಡನ್ನು ನಿರ್ಮಾಣ ಮಾಡುತ್ತಿದ್ದರು. ಇದನ್ನು ಗಮನಿಸಿದ ಹಿಂದೂ ಸಂಘಟನೆಯವರು ನಾವು ಬ್ರಹ್ಮದೇವರ ಕಟ್ಟಿ ನಿರ್ಮಾಣ ಮಾಡುತ್ತೇವೆ ಎಂದು ಮುಂದಾದರು. ಇದನ್ನು ಗಮನಿಸಿದ ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ ರವರು ಪೊಲೀಸ್ ಇಲಾಖೆಯೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕ್ರಮವಹಿಸಿದರು. ಶನಿವಾರ ರಾತ್ರಿಯಿಂದ ಹಿಂದೂ ಮುಸ್ಲಿಂ ಸಮಾಜದಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿತ್ತು. ಆದ್ದರಿಂದ ಪೊಲೀಸರು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತೆ ಕ್ರಮ ವಹಿಸಿದರು. ರವಿವಾರ ಬೆಳಗ್ಗೆ ಹಿಂದೂ ಸಂಘಟನೆಯವರು ಬ್ರಹ್ಮದೇವರ ಸರ್ಕಲ್ ನಿರ್ಮಾಣ ಮಾಡುತ್ತೇವೆ ಎಂದು ಸಿಮೆಂಟಿನ ಕಲ್ಲುಗಳನ್ನು ತಂದು ಹಾಕಿದರು. ಇದನ್ನು ಗಮನಿಸಿದ ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ ರವರು ಕಲ್ಲುಗಳನ್ನು ತೆರವುಗೊಳಿಸಿ ಮುಸ್ಲಿಂ ಬಾಂಧವರನ್ನು ಅಂಜುಮನ್ ಶೆಡ್ಡನ್ನು ನಿಲ್ಲಿಸಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕ್ರಮ ವಹಿಸಿದರು. ನಂತರ ಮಾತನಾಡಿದ ಮುಖ್ಯಾಧಿಕಾರಿ ಮಹೇಶ್ ಅವರು, 2023ರಲ್ಲಿ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ದೇವಸ್ಥಾನಕ್ಕೆ ಜಾಗ ಬಿಟ್ಟು ಅಂಜುಮನ್ ಮಳಿಗೆಗಳನ್ನು ಕಟ್ಟಿಸಲು ಹೇಳಿದ್ದಾರೆ ಎಂದು ಮುಸ್ಲಿಂ ಬಾಂಧವರು ಹೇಳುತ್ತಾರೆ. ಆದರೆ ಇದನ್ನೇ.
ನಿನ್ನೆಯಿಂದ ಇಲ್ಲಿ ಉದ್ವಿಗ್ನ ವಾತಾವರಣ ಸೃಷ್ಟಿಯಾಗಿದೆ. ಏನು ಬ್ರಹ್ಮದೇವರು ಕಟ್ಟೆ ಒಂದು ವಿಚಾರವಾಗಿ ಏನು ಇತ್ಯರ್ಥ ಮಾಡಿದ್ರಿ? ಯಾಕಂತಂದ್ರೆ ಇದು ಸಮಾಜದಗಳ ಒಂದು ವಿಷಯ.
ಸರ್, ಇವತ್ತಿನ ದಿವಸ ನಿನ್ನೆ ನನಗೆ ಏನಾಗಿದೆ ಅಂದರೆ, ನನ್ನ ವಿಷಯ ಗಮನಕ್ಕೆ ಬಂದಿದೆ. ಇದು ಅಂಜುಮನ್ ಇಸ್ಲಾಂ ಕಮಿಟಿಗೆ ಅವರಿಗೆ ಇದು ನಮ್ಮ ಮುನ್ಸಿಪಾಲ್ಟಿ ಪ್ರಾಪರ್ಟಿ ಸಂಬಂಧಪಟ್ಟಂತೆ ಹಿಂದೆ ठराವ್ ಮಾಡಿ, ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಅವರಿಗೆ ठराವ್ ಮಾಡಿ, ಅವರಿಗೆ ಬೇರೆ ದೇವಸ್ಥಾನಕ್ಕೆ ತಮ್ಮ ಬರ್ತಕ್ಕಂಥ ಪ್ರಾಪರ್ಟಿನ ದೇವಸ್ಥಾನಕ್ಕೆ ಬಿಟ್ಟು, ಆ ದೇವಸ್ಥಾನಕ್ಕೆ ಬಿಟ್ಟಿದ್ದಂಥ ಜಾಗವನ್ನು ಈ ಮುನ್ಸಿಪಾಲ್ಟಿ ಪ್ರಾಪರ್ಟಿಯನ್ನು ಇವರಿಗೆ ठराವ್ ಮಾಡಿ ನಮ್ಗೆ ಕೊಟ್ಟಿದ್ದಾರೆ ಅಂತೇಳಿ ಅಂಜುಮನ್ ಇಸ್ಲಾಂ ಕಮಿಟಿಯವರು ಹೇಳ್ತಾ ಇದ್ದಾರೆ. ಬಟ್ ಅವರು ಹೇಳಿದ್ದನ್ನು ನಾನೇನು ಮಾಡಬೇಕು, ಹೇಳ್ತಾರೆ ಅಂತಂದರೆ ಯಾವುದೇ ರೀತಿ ಮೌಖಿಕವಾಗಿ ನಾನು ನಂಬಲಿಕ್ಕೆ ಆಗಂಗಿಲ್ಲ. ನಾನು ಸಂಬಂಧಪಟ್ಟದ ಸೂಕ್ತ ದಾಖಲಾತಿಗಳನ್ನು ಹಾಜರುಪಡಿಸೋಕ್ಕೆ ಅವರಿಗೆ ಅಂಜುಮನ್ ಇಸ್ಲಾಂ ಕಮಿಟಿಯವರಿಗೆ ಕೂಡ ಗಮನಕ್ಕೆ ತಂದಿದ್ದೀನಿ. ಅದಕ್ಕೋಸ್ಕರ ನೀನು ನನ್ನ ಸಿಬ್ಬಂದಿ ಯಾವುದೇ ರೀತಿ ಒಂದು ಇಮಾರತಿ ಮಾಡಬೇಕಾದ್ರೆ ಪರ್ಮಿಷನ್ ಕಟ್ಟಡ ಪರವಾನಗಿ ಪಡೆಯದೆ ನೀವು ಇದು ಮಾಡ್ತಾ ಇದ್ದಾಗ ಅಂದಾಗ ಅವರು ಏನು ಮಾಡಿದರು, ಇಲ್ಲ ನನಗೆ 2023ಕ್ಕೆ ಚೀಫ್ ಆಫೀಸರು ಪರ್ಮಿಷನ್ ಕೊಟ್ಟಿದ್ದಾರೆ, ರೆನೋವೇಷನ್ ಮಾಡೋಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ನನಗೆ ಅವರು ಪರ್ಮಿಷನ್ ಪತ್ರನೂ ಕೂಡ ನನಗೆ ಕೊಟ್ಟಿದ್ದಾರೆ. ಆ ಪತ್ರದಲ್ಲಿ ಕೊಟ್ಟಿದ್ರು ಕೂಡ ಅದರಲ್ಲಿ ನಾವು ಟರ್ಮ್ಸ್ ಆಫ್ ಷರತ್ತುಗಳನ್ನು ನಾವು ಹಾಕಿ ಆ ಹಿಂದಿನ ಮುಖ್ಯಾಧಿಕಾರಿಗಳು ರೆನೋವೇಷನ್ ಪರ್ಮಿಷನ್ ಕೊಟ್ಟಿದ್ದಾರೆ. ಅದರ ಷರತ್ತುಗಳಲ್ಲಿ ಏನಿದೆ, ಹಾಗೇನಾದರೂ ಕೂಡ ತಂಟೆ ತಕರಾರು ಬಂದರೆ ಇಮಿಡಿಯೇಟ್ಲಿ ನಿರ್ದಾಕ್ಷಿಣ್ಯವಾಗಿ ಸ್ಟಾಪ್ ಮಾಡಲಿಕ್ಕೂ ಕೂಡ ಒಂದು ಕಂಡೀಷನ್ ಹಾಕಿದ್ದಾರೆ. ಆ ಒಂದು ಕಂಡೀಷನ್ ಬೇಸ್ ಮಾಡಿ ನಾವು ಏನು ಮಾಡ್ತೀವಿ, ನಮ್ಮ ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ ಇವತ್ತೇ ನಾವು ಬಂದು ಅದನ್ನೇ ಆ ಎರಡು ಹಿಂದೂ ಮತ್ತು ಮುಸ್ಲಿಂ ಸಮಾಜದವರಿಗೆ ಯಾವುದೇ ರೀತಿಯಾಗಿ ನಾವು ಅಹಿತಕರ ಘಟನೆ ಆಗದಾರ್ದಂಗೆ ಪೊಲೀಸ್ ಸಹಕಾರದೊಂದಿಗೆ ಅವ್ರಿಗೇನ ತಿಳಿ ಹೇಳಿ, ಇವ್ರಿಗೆ ತಿಳಿ ಹೇಳಿ, ಆಮೇಲೆ ಅದನ್ನು ಯಾವುದೇ ಸಂಬಂಧಪಟ್ಟ ಸೂಕ್ತ ದಾಖಲಾತಿಗಳಂತಂದು ನನ್ನ ಕಚೇರಿಗೆ ಹಾಜರುಪಡಿಸಿ ಲಿಖಿತವಾಗಿ ನನಗೆ ಹಾಜರುಪಡಿಸಿದಾಗ ಮಾತ್ರ ಆ ಒಂದು ಸಂಬಂಧಪಟ್ಟ ಸೂಕ್ತ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಮೇಲಾಧಿಕಾರಿಗಳ ಮುಂದೆ ತಂದು ಏನಿದೆ ಈ ವಿಷಯದ ಬಗ್ಗೆ ನಾನು ಡಿಸ್ಕಷನ್ ಮಾಡಿ ಹೇಳ್ತೀನಿ ಅಂದಾಗ ಹಿಂದೂ ಮುಸ್ಲಿಂ ಕಮಿಟಿಯವರು ಕೂಡ ಈಗ ನಿರ್ಮಾಣ ಮಾಡ್ತಾ ಇರೋ ತಗಡಿನ ಶೆಡ್ಡನ್ನು ತಟಸ್ಥಗೊಳಿಸಿರುತ್ತಾರೆ. ಅದೇ ರೀತಿಯಾಗಿ ನಮ್ಮ ಹಿಂದೂ ಸಮಾಜದವರು ಬರಮದೇವರ ಕಟ್ಟೆ ವಿಷಯದ ಬಗ್ಗೆ ನಾವಿಲ್ಲೊಂದು ದೇವಸ್ಥಾನ ನಿರ್ಮಾಣ ಮಾಡ್ತೀನಿ ಅಂತೇಳಿ ಅವರು ಕೂಡ ಪಟ್ಟಿ ಹಿಡಿದಾಗ ನಾವೇನು ಮಾಡಿದ್ವಿ, ಇಲ್ಲ ಸರ್, ನಮ್ಮ ಪೊಲೀಸ್ ಸಹಕಾರದೊಂದಿಗೆ ಅವರಿಗೆ ನಾವು ಪೊಲೀಸ್ ಇಲಾಖೆಯ PSI ರೀತಿ ಸಾಹೇಬರು, ಆಮೇಲೆ ಪವಾರ್ PSI ಸಾಹೇಬರು, ಪವಾರ್ ಸಾಹೇಬರು ಕೂಡ ಅವರಿಗೆ ನಮಗೆ ಆ ಒಂದು ಸಮಾಜದ ಮುಖಂಡರನ್ನು ಕರೆಸಿಸಿ ಅವ್ರಿಗೆ ಇಲ್ಲ ಇದು ಕ್ಲಿಯರ್.